ನಮಸ್ತೆ, welcome to YOYO TV Kannada. Dasara ಎಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರೋದು ಮೈಸೂರು. Dasara ಎಂದ್ರೆ ಅದು ನಾಡ ಉತ್ಸವ. ಹೀಗೆ ಇಡೀ ರಾಜ್ಯವೇ ಸಂಭ್ರಮದಿಂದ ಮಿಂದೇಳುತ್ತೆ. ಅದರಲ್ಲೂ ನಮ್ಮ Mysore Dasara ಜಗತ್ತಿಗೆಲ್ಲ ಹೆಸರುವಾಸಿ. ರಾಜ ಗಾಂಭೀರ್ಯ, ಚಿನ್ನದ ಅಂಬಾರಿ ಮತ್ತು ವೈಭವ ಪ್ರೇರಿತ ಜಂಬೂ ಸವಾರಿ ನೋಡೋದೇ ಒಂದು ವಿಶಿಷ್ಟ ಅನುಭವ. ಆದ್ರೆ ಈ Dasara ಹಬ್ಬದ ಆಚರಣೆ ಹಿಂದೆ ಸಾಕಷ್ಟು ಕುತೂಹಲ ಭರಿತ ವಿಷಯಗಳು ಅಡಗಿವೆ ಅನ್ನೋದು ಗೊತ್ತಾ? ಈ ಆಚರಣೆಯ ಹಿಂದೆ ಪುರಾಣ, ಇತಿಹಾಸ ಮತ್ತು ಸತ್ಯದ ಗೆಲುವಿನ ರೋಚಕ ಕಥೆ ಅಡಗಿದೆ. ಅಸುರರ ಮೇಲೆ ದೇವತೆಗಳ ಗೆಲುವು, ದುಷ್ಟ ಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯ, ಹೀಗೆ Dasara ದ ಹಿನ್ನೆಲೆ ಬಹಳ ದೊಡ್ಡದಾಗಿದೆ. ಹಾಗಿದ್ರೆ ಈ ಶುಭ ದಿನದ ಮಹತ್ವವೇನು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. Dasara ಹಬ್ಬದ ಮೂಲ ಅಡಗಿರುವುದು ಮಹಿಷಾಸುರನ ಪುರಾಣದಲ್ಲಿ. ಮಹಿಷಾಸುರನು ಬ್ರಹ್ಮನಿಂದ ವರ ಪಡೆದು ದೇವತೆಗಳನ್ನೇ ಸೋಲಿಸಿ ಮೂರು ಲೋಕಗಳಲ್ಲಿ ಅಟ್ಟಹಾಸ ಮೆರೆಯಲು ಶುರು ಮಾಡುತ್ತಾನೆ. ಅವನಿಂದ ತೊಂದರೆಗೆ ಒಳಗಾದ ದೇವತೆಗಳೆಲ್ಲರೂ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಬಳಿ ಹೋಗಿ ತಮ್ಮ ಕಷ್ಟಗಳನ್ನ ಹೇಳಿಕೊಳ್ತಾರೆ. ಆಗ ತ್ರಿಮೂರ್ತಿಗಳು ತಮ್ಮೆಲ್ಲ ಶಕ್ತಿಯನ್ನ ಒಗ್ಗೂಡಿಸಿ ಒಬ್ಬ ತೇಜಸ್ವಿನಿ ಸ್ತ್ರೀಯನ್ನ ಸೃಷ್ಟಿ ಮಾಡ್ತಾರೆ. ಆ ದಿವ್ಯ ಸ್ತ್ರೀಯೇ ದುರ್ಗಾ ಮಾತೆ. ಅವಳು ಮಹಿಷಾಸುರನ ವಧೆಗಾಗಿ ಅವತಾರವೆತ್ತಿ ಬಂದಿರುತ್ತಾಳೆ. ತ್ರಿಮೂರ್ತಿಗಳ ಶಕ್ತಿಯಿಂದ ಜನಿಸಿದ ದುರ್ಗಾ ಮಾತೆಯು ಮಹಿಷಾಸುರನ ಸಂಹಾರಕ್ಕೆ ಸಿದ್ಧರಾದ್ರು. ಆ ರಾಕ್ಷಸನ ಶಕ್ತಿ, ಅಹಂಕಾರ ಮತ್ತು ಹಿಂಸೆಯನ್ನ ನಾಶ ಮಾಡಲು ದುರ್ಗಾ ಮಾತೆ ಬರೋಬ್ಬರಿ 9 ದಿನಗಳ ಕಾಲ ಮಹಿಷಾಸುರನ ಜೊತೆ ಭೀಕರ ಯುದ್ಧ ಮಾಡ್ತಾರೆ. ಮಹಿಷಾಸುರ ಬೇರೆ ಬೇರೆ ರೂಪಗಳನ್ನ ತಾಳಿದಾಗಲೆಲ್ಲ ದುರ್ಗಾ ಮಾತೆ ಅವನನ್ನ ಬೇರೆ ಬೇರೆ ರೂಪಗಳಲ್ಲಿ ಸೋಲಿಸುತ್ತಾ ಹೋಗ್ತಲೇ ಇರ್ತಾರೆ. ಇದೇ ಕಾರಣಕ್ಕೆ Dasara ಹಬ್ಬದ ಮೊದಲ 9 ದಿನಗಳನ್ನ ನಾವು ನವರಾತ್ರಿ ಅಂತ ಆಚರಣೆ ಮಾಡ್ತೇವೆ. ಈ ದಿನಗಳಲ್ಲಿ ದುರ್ಗಾ ಮಾತೆಯ 9 ರೂಪಗಳನ್ನ ಪೂಜಿಸಲಾಗುತ್ತೆ. ದುರ್ಗಾ ಮಾತೆಯು 9 ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಜಯವನ್ನ ಸಾಧಿಸಿ 10ನೇ ದಿನದಂದು ಮಹಿಷಾಸುರನನ್ನ ಸಂಹಾರ ಮಾಡ್ತಾರೆ. ಅಂದು ದುರ್ಗಾ ಮಾತೆ ಗಳಿಸಿದ ವಿಜಯವೇ ವಿಜಯದ ಸಂಕೇತವಾಗಿ Vijayadashami ಅಂತ ಆಚರಣೆಗೆ ಬಂತು. ಇಷ್ಟೇ ಅಲ್ಲದೆ ರಾಮಾಯಣದಲ್ಲಿ ಶ್ರೀರಾಮನು ರಾವಣನ ವಿರುದ್ಧ ಹೋರಾಡುವ ಮೊದಲು ದುರ್ಗಾ ಮಾತೆಯನ್ನ ಪೂಜಿಸ್ತಾನೆ. 9 ದಿನಗಳ ಕಾಲ ಯುದ್ಧ ಮಾಡಿ ದಶಮಿಯ ದಿನ ರಾವಣನನ್ನ ಸಂಹರಿಸಿ ವಿಜಯ ಸಾಧಿಸ್ತಾನೆ. ಹೀಗೆ ದುಷ್ಟತನ ಎಷ್ಟೇ ಪ್ರಬಲವಾಗಿದ್ರೂ ಒಳ್ಳೆಯತನವೇ ಕೊನೆಯಲ್ಲಿ ಗೆಲ್ಲುತ್ತದೆ ಅಂತ Dasara ನಮಗೆಲ್ಲ ಸಂದೇಶ ನೀಡುತ್ತೆ. ಇನ್ನು Dasara ಕೇವಲ ಪುರಾಣ ಕಥೆ ಅಷ್ಟೇ ಅಲ್ಲ, ಅದಕ್ಕೆ ಒಂದು ಐತಿಹಾಸಿಕ ಮಹತ್ವವೂ ಕೂಡ ಇದೆ. 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಈ ನವರಾತ್ರಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸುವ ಪದ್ಧತಿ ಶುರುವಾಯಿತು. ಹಂಪಿಯ ಮಹಾನವಮಿ ದಿಬ್ಬದ ಮೇಲೆ ರಾಜರು ಸಿಂಹಾಸನ ಏರಿ ವೈಭವದಿಂದ ಆಚರಿಸುತ್ತಿದ್ರು. ನಂತರ ಅದೇ ಸಂಪ್ರದಾಯವನ್ನ ಮೈಸೂರು ಒಡೆಯರ್ ರಾಜರು ಮುಂದುವರೆಸಿದ್ರು. ಕ್ರಿಸ್ತ ಶಕ 1610ರಲ್ಲಿ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ Dasara ಹಬ್ಬವನ್ನ ಸಾರ್ವಜನಿಕವಾಗಿ ಆಚರಿಸಲು ಆರಂಭಿಸಿದ್ರು. ಅಂದಿನಿಂದ ಇದು ಮೈಸೂರು ಸಂಸ್ಥಾನದ ರಾಜ ಸಂಪ್ರದಾಯವಾಯಿತು. ಇಂದಿಗೂ ಕೂಡ Mysore Dasara ವಿಶ್ವಾದ್ಯಂತ ಪ್ರಸಿದ್ಧವಾಗಿದೆ. Dasara ಸಂದರ್ಭದಲ್ಲಿ ಮೈಸೂರು ಅರಮನೆಗೆ ಮಾಡುವ ಭವ್ಯ ದೀಪಾಲಂಕಾರ, 9 ದಿನಗಳ ಕಾಲ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು Vijayadashamiಯ ದಿನದಂದು ನಡೆಯುವ ಜಂಬೂ ಸವಾರಿ ಎಲ್ಲವೂ ಅಬ್ಬರಿಸುತ್ತವೆ. ಅರಮನೆಯಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿಯಲ್ಲಿ ದುರ್ಗಾ ಮಾತೆಯ ವಿಗ್ರಹವನ್ನ ಇರಿಸಿ ಮೆರವಣಿಗೆ ಮಾಡಲಾಗುತ್ತೆ. ಇದು ಕೇವಲ ಒಂದು ಹಬ್ಬವಲ್ಲ, ಅದೊಂದು ಸಂಪ್ರದಾಯ, ಒಂದು ಸಂಸ್ಕೃತಿ ಮತ್ತು ಇತಿಹಾಸದ ಅನಾವರಣ. ಒಟ್ಟಿನಲ್ಲಿ Dasara ಹಬ್ಬ ಕೇವಲ ಸಾಂಸ್ಕೃತಿಕ ಆಚರಣೆ ಮಾತ್ರವಲ್ಲ, ಇದು ಸತ್ಯಕ್ಕೆ, ಧರ್ಮಕ್ಕೆ ಮತ್ತು ವಿಜಯಕ್ಕೆ ಸಿಕ್ಕ ಒಂದು ದೊಡ್ಡ ಗೌರವ. ದುಷ್ಟತನ ಎಷ್ಟೇ ಪ್ರಬಲವಾಗಿದ್ರೂ ಅದು ಒಂದು ದಿನ ನಾಶವಾಗುತ್ತೆ, ಒಳ್ಳೆಯದು ಕೊನೆಗೆ ಗೆದ್ದೇ ಗೆಲ್ಲುತ್ತದೆ ಎಂಬ ಸಂದೇಶವನ್ನ Dasara ಸಾರುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.